100ಕ್ಕೂ 100 ಸಾಧ್ಯವಿಲ್ಲದ ಕೂಡ ಸ್ವಲ್ಪ ಸ್ವಲ್ಪ ಮೈಗೂಡಿಸಿಕೊಂಡು ಬಂದರೆ 10-15 ವರ್ಷಗಳಲ್ಲಿ ನಮ್ಮ ಈ ಮಕ್ಕಳು ಸರ್ವರ ಪ್ರೀತಿಗೆ ಪಾತ್ರರಾಗ್ತಾರೆ. ವಿಶ್ವ ಅತ್ಯಂತ ತಾಳ್ಮೆಯಿಂದಿರಿ. ತಾಳ್ಮೆಯಿಂದಿದ್ರೆ ನಿಮ್ಮ ಯಶಸ್ಸನ್ನು ಯಾರಿಂದಲೂ ಕೂಡ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದೇನಿದೆ, ಯಾರಾದರೂ ಕೂಡ ನಿಮಗೆ ಉಪದ್ರ ಮಾಡಿದರೆ ಅವನನ್ನು ಅವನ ಮೇಲೆ ಕೋಪ ಮಾಡಿಕೊಳ್ಳದೆ ಅವನು ಕ್ಷಮಿಸಿ ತಾವು ಮುಂದೆ ಹೋಗುವಂಥ ವ್ಯವಸ್ಥೆ ತಾವು ಇವತ್ತು ಮಾಡಿ. ಏನೊಂದು ಏನಿದೆ, ಅಗತ್ಯ ಎಷ್ಟು ಉಂಟ ಅಷ್ಟೇ ಮಾತಾಡಿ. ಅನಗತ್ಯ ಕಟ್ಟೆಯಲ್ಲಿ ಕೂತ್ಕೊಂಡು ಅಲ್ಲಿ ಇಲ್ಲಿ ಕೂತ್ಕೊಂಡು ಅನಗತ್ಯವಾಗಿ ಏನು ಕೂಡ ಮಾತಾಡುವಂಥ ಯಾವುದಕ್ಕೂ ಕೂಡ ವಿಚಾರ ಇಲ್ಲ. ಮೂರನೇದು, ಯಾರಲ್ಲಿ ಕಷ್ಟದಲ್ಲಿದ್ದಾಗ ನಿಮ್ಗೆ ಎಷ್ಟು ಸಾಧ್ಯವಿದೆಯಾ ಅಷ್ಟು ನೀವು ಉಪಕಾರ ಮಾಡುವಂಥ ಮನೋಭಾವ ಹಮ್ಮಿಕೊಳ್ಳುವ ವಿಚಾರ ಮಾಡಿ. ಇದನ್ನು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಹತ್ತತ್ರ ಮೈಗೂಡಿಸಿಕೊಂಡು ಬಂದರೆ ನಿಮ್ಮಷ್ಟು ಸರ್ವ ಜನರಿಗೆ ಪ್ರೀತಿ ಪಾತ್ರರಾಗುವಂಥ ವ್ಯಕ್ತಿ ಬೇರೆ ಯಾರು ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಾಹ್ ತಾಲ ಯಾರು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ, ಯಾರು ಮನುಷ್ಯರು ಅತಿ ಹೆಚ್ಚು ವ್ಯಕ್ತಿಯನ್ನು ಇಷ್ಟಪಡ್ತಾರ ಅಲ್ಲಾಹ್ ತಾಲ ಆ ವ್ಯಕ್ತಿಯನ್ನು ಗೊರೆಯಿತು ಇಷ್ಟಪಡೋಂಥ ಕೆಲಸ ಇವತ್ತು ಆಗ್ತದೆ. ಈ ರೀತಿಯ ವ್ಯಕ್ತಿತ್ವ ಸಣ್ಣ ಮಕ್ಕಳಿಗೆ, ಯುವಕರಿಗೆ ಸಣ್ಣದಿಂದಲೇ ಬಂದು ಅವರು ದೊಡ್ಡವರಾದಾಗ ಅತ್ಯಂತ ಸತ್ಪ್ರಜೆಯಾಗಿದ್ದುಕೊಂಡು ಅವರವರ ಕುಟುಂಬದ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಕುಟುಂಬದ ಮತ್ತು ಈ ದೇಶ ಸಂಪತ್ತಾಗಿ ಇವತ್ತು ಬರುವಂಥ ಒಂದು ಅವಕಾಶ ಎಲ್ಲ ಮಕ್ಕಳಿಗೆ ಆಗುವಂಥ ಅವಕಾಶ ಆಗಲಿ. ನಾನು ದೀರ್ಘವಾಗಿ ಮಾತಾಡದೆ ನಾನು ಹೇಳುದಿಷ್ಟೇ, ನಿಮ್ಮ ಮಕ್ಕಳಿಗೆ ಉತ್ತಮವಾದ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಕೊಡೋ ಕೆಲಸ ಮಾಡಿ. ಸಮಸ್ಯೆಗಳು ನೂರಾರು ಇರಬಹುದು, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕಾದ್ರೆ ಅದು ಶೈಕ್ಷಣಿಕ ಕ್ಷೇತ್ರ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾರೇ ಸರ್ಕಾರ, ಯಾವುದೇ MLA, ಯಾವುದೇ ಮಂತ್ರಿ ಇರಲಿ, ಸರ್ಕಾರದ ಯೋಜನೆಗಳನ್ನು ನಿಮ್ಗೆ ಮುಟ್ಟಿಸಬಹುದೇ ಹೊರತು ಒಂದು ಕುಟುಂಬದ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯವಿಲ್ಲ. ಒಂದು ಕುಟುಂಬದ ಎಲ್ಲ ಬಗೆಹರಿಸುವಂತ ಶಕ್ತಿ ಇದ್ರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಎಷ್ಟೇ ಕಷ್ಟ ಆದರೂ ಕೂಡ ನಿಮ್ಮ ಮಕ್ಕಳಿಗೆ ಒಂದು 10-15 ವರ್ಷಗಳ ಉತ್ತಮವಾದ ಶಿಕ್ಷಣ ಕೊಟ್ಟು ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡೋಗಿ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಿಕೊಂಡು ನಿಮಗೆ ತಂದೆ ತಾಯಂದರಿಗೆ ನೆಮ್ಮದಿಯ ಜೀವನ ಕೊಡುವಂಥ ಒಂದು ವಿಶೇಷ ಶಕ್ತಿ ಇದ್ದರೆ ಅದು ನಿಮ್ಮ ಸ್ವಂತ ಮಕ್ಕಳಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದನ್ನು ಹುಡುಗ ಇರಲಿ ಹುಡುಗಿ ಇರಲಿ ಚೆನ್ನಾಗಿ ಕಲಿಸಿಕೊಂಡು ದೊಡ್ಡ ಸ್ಥಾನಕ್ಕೆ ತಗೊಂಡು ದೊಡ್ಡ ಮಟ್ಟದ ಆ ಒಂದು ಸಮಯ ಅವಕಾಶ ಇಟ್ಟುಕೊಂಡು ತಮ್ಮ ಶ್ರಮಪಟ್ಟು ಮುಂದೆ ತಗೊಂಡು ಹೋಗೋ ಅವಕಾಶ ಆಗಬೇಕು ಅಂತ ನಾನು ಇವತ್ತು ಹೇಳಿಕೊಳ್ತಾ, ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸ ಹೋಗುವಂಥ ವಿಚಾರ ಇವತ್ತು ಆಗಬೇಕಾಗ್ತದೆ. ಬಹುಶಃ ನನಗೆ ಬಹಳಷ್ಟು ಬೇರೆ ಬೇರೆ ಬಿಸಿದ್ರು ಕೂಡ ಬರಲೇಬೇಕು ಬರಲೇಬೇಕು ಯಾಕೆ ಕರೆದಿದ್ದಾರೆ. ನಾನು ಇಲ್ಲಿ ಒಂದು UT ಖಾದರಾಗಿ ಬಂದಿದ್ದೇನೆ. ಎರಡು ನಾನು ಬಹುಶಃ 5 ವರ್ಷ 5 ಸಲ ನನ್ನ ಕ್ಷೇತ್ರದ ನಾನು ಕರ್ನಾಟಕ ರಾಜ್ಯದ ದೊಡ್ಡ ಮಟ್ಟದ 4 ಇಲಾಖೆ ಸಚಿವನಾಗಿ, ಅದು ಆರೋಗ್ಯ ಸಚಿವನಾಗಿ, ಆಹಾರ ನಾನು ಕಾರ್ಯನಿರ್ವಹಿಸಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕನಾಗಿದ್ದಾಗ ಅವರ ಉಪನಾಯಕನಾಗಿ ಇಡೀ ಅಧಿವೇಶನದಲ್ಲಿ ನಾನು ಕೂಡ ನಡೆಸಿದ್ದೇನೆ. ಇದೀಗ ನಾನು ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗಿ ನನ್ನನ್ನು ಬಹುಶಃ ನಿಮ್ಮೆಲ್ಲರೂ ನನ್ನ ಕ್ಷೇತ್ರ ಜನಸಾಮಾನ್ಯರ ಶ್ರಮದ ಮೂಲಕ ಸ್ಥಾನದಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಅತ್ಯಂತ ಪ್ರೀತಿಯಿಂದ ಯಾಕೆ ಕರೆದಿದ್ದಾರೆ, ಎಲ್ಲಕ್ಕಿಂತ ಹೆಚ್ಚು ನನ್ನನ್ನು ಯಾಕೆ ಇಲ್ಲಿ ಕರೆದೆ ಅಂತ ಹೇಳಿದರೆ, 40-45 ವರ್ಷಗಳಾಗಿ ಹಿಂದೆ ನಿಮ್ಮ ಮಕ್ಕಳಾಗೆ ನಾವು ಕೂಡ ಬೇರೆ ಬೇರೆ ಮಸೀದಿಗಳಲ್ಲಿ ನಮ್ಮ ಊರಲ್ಲಿ ನಿಮ್ಮಾಗೆ ಅಲ್ಲಿ ಕೂತ್ಕೊಂಡು ಬೇರೆಯವರ ಉಲೆಮಗಳ ಉಮರಕ್ಕಲ ಮಾತುಗಳನ್ನು ನಾವು ಕೇಳ್ತಾ ಇದ್ದೆವು. 40-45 ವರ್ಷಗಳಿಂದ ನಿಮ್ಮ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡ UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷ ಸ್ಥಾನದಲ್ಲಿ ಕುಳಿತುಕೊಳ್ಳುವುದಾದರೆ ಅದು UT ಖಾದರ್ಗೆ ಮಾತ್ರ ಅಲ್ಲಾಹ್ ತಾಲ ಶಕ್ತಿ ಕೊಟ್ಟದ್ದು. ನಿಮ್ಮ ಎಲ್ಲ ಮಕ್ಕಳಿಗೆ ಕೂಡ ಅಲ್ಲಾಹ್ ತಾಲ ವಿಶೇಷ ಶಕ್ತಿ ಕೊಟ್ಟಿದ್ದಾನೆ. ನಿಮ್ಮೆಲ್ಲ ಮಕ್ಕಳು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಮ್ಮನ್ನಿಲ್ಲಿ ಪ್ರೇರಣೆ ಮತ್ತು ಪ್ರೋತ್ಸಾಹವಾಗಿ ತಂದು ನಿಲ್ಲಿಸಿದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನೀವು ಅಲ್ಲಿ ಕೂತ್ಕೊಂಡು ಇವತ್ತು ನಮ್ಮನ್ನೆಲ್ಲ ನೋಡಿ ಸಂತೋಷ ಪಡೋದಲ್ಲ, ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ನಿಮ್ಮ ಮಕ್ಕಳನ್ನ ಹೇಗೆ ತಕೊಂಡು ಹೋಗ್ಬೇಕಂತ ಆಲೋಚನೆ ಮಾಡಿ ಅವರಿಗೆ ವ್ಯಕ್ತಿಯುತವಾದ ವ್ಯಕ್ತಿತ್ವ ರೂಪಿಸಿಕೊಂಡು 20, 20, 30 ವರ್ಷಗಳ ನಂತರ ದೊಡ್ಡ ಸ್ಥಾನಕ್ಕೆ ತಕೊಂಡು ಹೋಗುವಂಥ ದೊಡ್ಡ ಮಟ್ಟದ ಛಲ ಮತ್ತು ಹಠ ಅದು ಈಗಿಂದಲೇ ಪ್ರಾರಂಭ ಮಾಡಬೇಕಂತ ಹೇಳಿ ತಂದು ನಿಲ್ಲಿಸುವಂಥ ಕೆಲಸ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ನನ್ನ ವಿಷಯ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಹಿರಿಯರ ಮತ್ತು ಉಲೇಮಗಳ ಮಾರ್ಗದರ್ಶನದಲ್ಲಿ ಯುವಕರು ಮುಂದೆ ಹೋಗುವಂಥ ಕೆಲಸ ಇವತ್ತು ಆಗಬೇಕು. ನಾನೊಬ್ಬ ಯುವಕನಾಗಿ ಎಲ್ಲ ಯುವಕರಿಗೆ ಒಂದು ಮಾತನಾಡಿದೆ ಇಷ್ಟೇ, ನೀವು ಬೆಳಿಗ್ಗೆದ್ದು ಅವನ ಹಾಗೆ, ಇವನು ಹೀಗೆ, ಇವನು ಯಾಕೆ ಹಾಗೆ, ಇವನು ಹೀಗೆ ವಾಟ್ಸಪ್ಪಲ್ಲಿ ಅಲ್ಲಿ ಇಲ್ಲಿ ಚರ್ಚೆ ಮಾಡೋ ಬದಲು ಯುವಕರು ಬೆಳಿಗ್ಗೆದ್ದು ಬೇರೆ ಕೆಲಸ ಇರೋದಿಲ್ಲ. ಇವನು ಹಾಗೆ, ಇವನು ಹೀಗೆ, ಇವನು ಯಾಕೆ ಹಾಗೆ, ಇವನು ಯಾಕೆ ಹೀಗೆ, ಅವ್ರು ಯಾಕೆ ಹಾಗೆ, ಅವ್ರು ಯಾಕೆ ಹೀಗೆ, ಅವ್ರು ಯಾಕೆ, ಇವ್ರು ಯಾಕೆ ಹೀಗೆ ಅಂತ ಹೇಳುವ ಬದಲು ನೀವು ಬೆಳಿಗ್ಗೆದ್ದು ನಾನು ಯಾಕೆ ಹೀಗೆ ಅಂತ ಕೇಳಿದರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ನಿಮ್ಮನ್ನು ಆಲೋಚನೆ ಮಾಡಿ ಕೂತ್ಕೊಂಡ್ರೆ ಎಲ್ಲ ಕೂಡ ಸರಿಯೇ ಆಗ್ತದೆ. ಅದಕ್ಕೆ ನೀವು ಯುವಕರು ಯುವಕ ಬಂದ ವಿದ್ಯಾರ್ಥಿಗಳದ್ದು ಮಾರ್ಗದರ್ಶಕರಾಗಿ ಪ್ರೇರಣೆ ಇವತ್ತು ಆಗ್ಬೇಕು ನಾನು ಹೇಳಿಕೊಳ್ತಾ, ಮತ್ತೊಮ್ಮೆ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ನಿಮ್ಗೆಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ.
ಕರ್ನಾಟಕ ರಾಜ್ಯ ವಿಧಾನಸಭಾ ಇದರ ಸಭಾಧ್ಯಕ್ಷರಾದಂತಹ ಜನಾಬ್ UT Khader ಸಾಬ್ರವರಿಗೆ SSF Jayanagar, SYS Jayanagar, Mohiyuddin Juma Masjid Jayanagar ಇದರ ಸಂಯುಕ್ತ ಆಶ್ರಯದಲ್ಲಿ ಸನ್ಮಾನವನ್ನು ಮಾಡುವ ಮೂಲಕ.